Swadesh media ಪ್ರೇಕ್ಷಕ ಮಹಾಶಯರಿಗೆಲ್ಲರಿಗೂ ನನ್ನ ವಂದನೆಗಳು. ನನ್ನ ಹೆಸರು ಬಂದು dg ravikumar ಅಂತೇಳಿ. ಇವತ್ತು ನಾವು ಕೆಲವು ಕಾಡಿನ ಪ್ರದೇಶ, ಗದ್ದೆಗಳು, ಹೊಲಗದ್ದೆಗಳು, ಹಳ್ಳಿಗಳ ಕಡೆ ತುಂಬ ದೂರ ಬಂದಿದ್ದೀವಿ. ಮ್ಯಾಕ್ಸಿಮಮ್ ನಮ್ಮ ಬೆಂಗಳೂರಿಂದ ಒಂದು ಇನ್ನೂರು ಇನ್ನೂರೈವತ್ತು ಕಿಲೋಮೀಟ್ರ್ ಆಚೆ ಇದ್ದೀವಿ. ಇದು ತಮಿಳುನಾಡು, ಕರ್ನಾಟಕ, ಆಂಧ್ರ ಮೂರು ಪ್ರದೇಶಗಳು ಸೇರಿರ್ತಕ್ಕಂಥ ಬಾರ್ಡರ್ ಪ್ರದೇಶ. ಇವತ್ತು ಕೆಲವು ವಿಷಯಗಳಿಗೆ, ಯಾಕಂದರೆ ಗಿಡಮೂಲಿಕೆಗಳನ್ನ ಹುಡ್ಕೊಂಡು, ಕೆಲವು ಧೂಪಗಳನ್ನು, ಕೆಲವು ಗಿಡಮೂಲಿಕೆಗಳನ್ನ ಹುಡ್ಕೊಂಡು, ಯಾಕಂದರೆ ಮಳೆ ಬಂದಿದೆ. ಮಳೆ ಬಂದಾಗ ಪ್ರಕೃತಿ ಎಷ್ಟು ವಿಸ್ಮಯಮಯ ವಿಸ್ಮಯವಾಗಿರುತ್ತೆ ಅಂತಂದರೆ ನೋಡೋಕೆ ಆನಂದ ಅದು. ಆ ಆನಂದನ ನಾವು ಸವಿಯೋದಕ್ಕೆ ಅಂತೇಳಿ ಈ ಒಂದು ಪ್ರದೇಶಗಳಿಗೆ ಬಂದಿದ್ದೀವಿ. ಇವತ್ತಿನ ವಿಷಯ ಏನಪ್ಪ ಅಂತಂದರೆ, ನೋಡಿ, ಗಂಡಸರಲ್ಲಿ ಆಲ್ಮೋಸ್ಟು ಶುಕ್ಲಕಣಗಳು ಕಡಿಮೆ ಆದಾಗ ಆತನಿಗೆ ನರ ದೌರ್ಬಲ್ಯ ಅನ್ನೋ ಸ್ಟಾರ್ಟ್ ಆಗ್ತದೆ. ಆ ನರ ದೌರ್ಬಲ್ಯ ಅನ್ನೋ ಸ್ಟಾರ್ಟ್ ಆದ ನಂತರ ಅವ್ರಿಗೆ ಶುಗರು, ಈ ರೀತಿ ಬಿ ಪಿ ಇಂಥವೆಲ್ಲ ಒಂದರಿಂದ ಒಂದು ಒಂದರಿಂದ ಒಂದು ಬರ್ತಾ ಇರ್ತದೆ. ಇದಕ್ಕೆ ಬಹಳಷ್ಟು ಸಮಸ್ಯೆಗಳಿಗೆ ಮೇನ್ ಮೂಲ ಕಾರಣ ಅಂದರೆ dhaatu nasta ಅಂತ ಕರಿತೀವಿ. ಇದರಿಂದ ಧಾತು ನಷ್ಟದಿಂದ ಏನೇನಾಗ್ಬೋದು ಅಂತಂದರೆ, ಕೈಕಾಲು ಜೋಮಿಡಿಯೋದಿಂದ ಹಿಡಿದು ಪಕ್ಷವಾತದಿಂದ ಹಿಡಿದು ಪ್ರತಿಯೊಂದು ಸಮಸ್ಯೆಗಳಿಗೂ ಮುಖ್ಯವಾದ ಪರಿಹಾರ ಅಂತಂದರೆ ಈ ಶುಕ್ಲಕಣಗಳು. ಅದು ಧಾತು ಪುಷ್ಟಿಯಾಗಿ ದೇಹದಲ್ಲಿದ್ದಾಗ ನಮಗೆ ಯಾವುದೇ ಒಂದು ಕಾಯಿಲೆ ಬರೋದಕ್ಕೆ ಸ್ವಲ್ಪ ನಿಧಾನ ಆಗುತ್ತೆ. ಅದೇ ನಮ್ಮಲ್ಲಿ dhaatu nasta ಆಗದೆ, ಆ dhaatu nasta ವಿಪರೀತವಾಗಿ ಆಗಿರ್ತಕ್ಕಂಥ ಸಮಯದಲ್ಲಿ ಯಾವುದೇ ಒಂದು ಕಾಯಿಲೆ ಬರಬೇಕಾದ್ರೆ ಅತಿ ಶೀಘ್ರದಲ್ಲೇ ಬರುತ್ತೆ. ಇದಕ್ಕೆ ಮೂಲ ಕಾರಣ ನಮ್ಮದು ಶುಕ್ಲಕಣಗಳು. ಇದನ್ನು ಯಾವ ರೀತಿ ಅಂತಂದರೆ, ನಮ್ಮ ಆಯುರ್ವೇದ ಪದ್ಧತಿಯಲ್ಲಿ ಬಹಳಷ್ಟು ಹೇಳಿರ್ತಕ್ಕಂಥದ್ದು ಏನು ಅಂದರೆ, ಆರು ತಿಂಗಳಿಗೊಂದು ಸರಿ ಅಥವಾ ಒಂಬತ್ತು ತಿಂಗಳು ವರ್ಷಕ್ಕೋ ಒಂದು ಸರಿ ಉದರ ಶುದ್ಧಿ, ಜಠರ ಶುದ್ಧಿ ಎರಡನ್ನೂ ಮಾಡಿಕೊಂಡು ವಾಜೀಕರಣ ಔಷಧಿಗಳು ಅಂತ ಕರೀತಾರೆ. ವಾಜೀಕರಣ ಅಂದರೆ ಈ ಸೆಕ್ಸುವಲ್ಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ಸೆಕ್ಸುವಲ್ ಅಂತಂದ್ರೆ ಮಾತ್ರಕ್ಕೆ ನೀವು ಕೆಟ್ಟದಾಗ ತಿಳ್ಕೊಂಥದ್ದೇನಿಲ್ಲ. ನರಗಳ ವೀಕ್ನೆಸ್ ಆಗಿ ಬಾಡಿ ಸ್ಟ್ಯಾಮಿನಾ ಕಳ್ಕೊಂಡು ಏನಾಗಿದೆ ಅಂತಂದ್ರೆ ಯಾವ ಕೆಲಸ ಮಾಡೋದಕ್ಕೂ ಸ್ವಲ್ಪ ಸುಸ್ತು, ನರ ಈ ಈ ಸಮಸ್ಯೆಗಳಿರ್ತಕ್ಕಂಥವ್ರು. ಇದು ಯಾವುದರಿಂದ ಅಂದರೆ ನಮ್ಮಲ್ಲಿರ್ತಕ್ಕಂಥ ಕೆಟ್ಟ ಚಟಗಳಿಂದಾನೂ ಬರ್ತದೆ ಇದು. ಈ ಕೆಟ್ಟ ಚಟಗಳು ವಿಪರೀತ ಆದಾಗ ಕುಡ್ತಾ ಆಗ್ಬೋದು, ಈ ಹನ್ಸು, ಪಾನ್ ಪರಾಕು, ಅವು ಇವು ಕೆಲಸಕ್ಕೆ ಬಾರದೆ ಇರ್ತಕ್ಕಂಥ ಫುಡ್ಡುಗಳು ತಿನ್ನೋದು, ಇವುಗಳಿಂದಾನು ನಮಗೆ ಆ ಸಮಸ್ಯೆಗಳು ಬರ್ತಾ ಇರ್ತವೆ. ಮೊದಲನೇದಾಗಿ ಈ ಥರ ಬಂದಾಗ ನಾವು ಆ ವೀರ್ಯಕಣಗಳನ್ನು ಸಮೃದ್ಧಿಯಾಗಿ ಮಾಡ್ಕೋಬೇಕು. ವರ್ಷಕ್ಕೆ ಒಮ್ಮೆ ಉದರ ಶುದ್ಧಿ, ಜಠರ ಶುದ್ಧಿ ಮಾಡಿಕೊಂಡು ವಾಜೀಕರಣ ಔಷಧಿಗಳನ್ನು ಬಳಸಿ ಅಂತೇಳಿ ಆಯುರ್ವೇದ ಹೇಳ್ತದೆ. ಅದನ್ನು ಬಳಸಿದಾಗ ಅರವತ್ತಲ್ಲ, ತೊಂಬತ್ತಲ್ಲ, ನೂರು ವರ್ಷ ಆದರೂ ನಮ್ಮ ದೇಹ ಪುಷ್ಟಿಯಾಗಿರುತ್ತೆ. ನಮ್ಮ ದೇಹದಲ್ಲಿರ್ತಕ್ಕಂಥ ವೀರ್ಯಕಣಗಳು ಸಮೃದ್ಧಿಯಾಗಿದ್ದಾಗ ನಾವು ಎಲ್ಲ ಒಂದು ಕೆಲಸ ಕಾರ್ಯಗಳಿಗೂ ಸುಸ್ತು ಅನ್ನೋದಿಲ್ಲದೆ, ಈಗ ಹಳೆ ಕಾಲದಲ್ಲಿ ನೋಡಿರ್ಬೋದು ಗಂಡಸರು, ಈಗ ಎಪ್ಪ ಎಪ್ಪತ್ತೆಪ್ಪತ್ತು ವರ್ಷ ಆಗಿರ್ತಕ್ಕಂಥ ಕೆಲವರು ಇದ್ದಾರೆ, ಈಗಲೂ ಗಟ್ಟುಮುಟ್ಟಿಯಾಗಿ ಓಡಾಡ್ತಿರ್ತಾರೆ. ಕಾರಣ ಏನಂದ್ರೆ ಆ ರೀತಿ ಆಹಾರ ತಿನ್ಕೊಂಬಂದಿರ್ತಾರೆ. ನಾವೇನ್ ಮಾಡ್ತಾ ಇದೀವಿ, ಮೂವತ್ತು ವರ್ಷಕ್ಕೆ ಸುಸ್ತು, ನರಗಳ ವೀಕ್ನೆಸ್ಸು, ಸೊಂಟ ನಿಲ್ಲಲ್ಲ, ಏನು ಸೊಂಟ ನಿಲ್ಲಲ್ಲ. ಈಗಲೇ ಯಾವಾಗ ನೋಡು ಸೋಫಾಗಳು ಬಂದ್ಬಿಟ್ಟವೆ ಇವಾಗೆಲ್ಲ. ಕೂತ್ಕೊಳ್ಳೋದಕ್ಕೆ ಹಿಂಗೆ ಕುಕ್ಕರ್ಕೋ ಒಂಥರ ಬಗ್ಸ್ಕೊಂಡೆ ಕೂತ್ಕೊಂಡಿರ್ತಾರೆ. ಫೋನ್ ಹಿಡ್ಕೊಂಡ್ರೆ ಅಂದ್ರೆ ಹಿಂಗೆ ಬಗ್ಬಿಡ್ತಾರೆ, ಮೊತ್ತ ಟೋಟಲ್ ಬಾಡಿ ಎಲ್ಲ ಬಗ್ಬಿಟ್ಟಿರ್ತಾರೆ. ಅಂಥ ಸಮಸ್ಯೆಗಳು ಬರ್ತಾ ಇರ್ತಕ್ಕಂಥ ನಮ್ಮ ಜೀವನದಲ್ಲಿ ನಾವೇನು ಮಾಡಬೇಕು? ಧಾತು ಪುಷ್ಟಿಯಾಗಿರ್ಬೇಕು. ಧಾತು ಪುಷ್ಟಿಯಾಗಿರ್ಬೇಕು ಅಂತಂದ್ರೆ ನೋಡಿ, ನಾವು ಕೆಲವು ಗಿಡಮೂಲಿಕೆಗಳನ್ನ ಈ ಪರಿಸರದಲ್ಲಿ ತೋರಿಸ್ತಾ ಇರ್ತೀವಿ. ಅವು ಕೆಮಿಕಲ್ ಇಲ್ಲದೆ ಇರ್ತಕ್ಕಂಥ ಗಿಡಮೂಲಿಕೆಗಳನ್ನ ನಾವು ತೋರಿಸ್ತೀವಿ. ಅದನ್ನ ನೀವು ಶೇಖರಣೆ ಮಾಡಿಕೊಂಡು ಈ ಸುತ್ತಮುತ್ತ ಇವಾಗ ವಾಕಿಂಗ್ ವಾರಕ್ಕೊಂದ್ಸರಿ ರಜೆಗಳಿದ್ದೇ ಇರ್ತಾವೆ, ಪ್ರತಿಯೊಬ್ಬರಿಗೂ ರಜೆಗಳಿರ್ತವೆ. ಶನಿವಾರ ಭಾನುವಾರ ಅಂತೇಳಿ ಕೆಲವ್ರಿಗೆ ಭಾನುವಾರ ಮಾತ್ರ ರಜೆ ಇರ್ತದೆ ಅಂತ ಅವ್ರು ಬಂದು ಸುತ್ತಮುತ್ತ ಕೆಲವು ಗಿಡಮೂಲಿಕೆಗಳನ್ನ ಶೇಖರಣೆ ಮಾಡ್ಕೊಂಡು ಹೋಗಿ ಶೇಖರಣೆ ಮಾಡ್ಕೊಂಡೋಗಿ ಒಂದು ವಾರ ಒಣಗಿಸಿದ್ರೆ ಪೂರ್ತಿ ನೆರಳಲ್ಲಿ ಒಣಗ್ಬಿಡ್ಬೇಕು. ಒಣಗಿದ ಮೇಲೆ ಹಿಂಗೆ ಹಿಡ್ಕೊಂಡ್ರೆ ಯಾವುದೇ ಆಗಲಿ ಪುಡಿ ಆಗುತ್ತೆ. ಅದನ್ನು ಮಿಕ್ಸಿಗೆ ಹಾಕೊಂಡು ಪೌಡ್ರ್ ಮಾಡ್ಕೊಂಡು ಒಂದು ಬಾಟ್ಲಲ್ಲಿ ಎತ್ತಿಕೊಂಡ್ರೆ ನಿಮ್ಮ ಇಲ್ಲಿ ಇರ್ತಕ್ಕಂಥ ಯಾವ ಸಮಸ್ಯೆಗೆ ನಾವು ತೋರಿಸಿರ್ತೀವೋ ಆ ಗಿಡಮೂಲಿಕೆಗಳು. ಇವತ್ತಿನ ವಿಷಯ ಏನಪ್ಪ ಅಂದರೆ, dhaatu nastಕ್ಕೆ ನೀವೇನು ಮಾಡ್ಕೋಬೇಕು ಅಂತಂದ್ರೆ, ನೋಡಿ, ಇದು ಬೋಡ ಥರ ಅಂತ ಕರಿತೀವಿ. ಇದು ಬಹಳ ಬಂಕ ಇರುತ್ತೆ. ಇದು ಹಳೆ ಕಾಲದಲ್ಲಿ ಪೀಪಿ ಊದವರು, ಪೀಪಿ ಊದಬೇಕಾದ್ರೆ ಇದ್ರ ಗೋಲಿಗಳನ್ನ ಪೀಪಿ ಒಳಕ್ಕೆ ಹಾಕೋರು, ಗುಡು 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 ಅಂತ ಹೊಡ್ಕೊಳ್ಳೋದು. ಆ ಅದು ಬೋಡ ಥರ ಅಂತ. ಈ ಒಂದು ಗಿಡ ನೋಡಿ ವಿಪರೀತ ಬಂಕ ಇದು. ನಮ್ಮಲ್ಲಿ ವೀರ್ಯಕಣಗಳು ಅಷ್ಟೇನೆ ಬಂಕ ಇರ್ತದೆ. ಜಿಗುಟು, ಜಿಗುಟಿನ ಅಂಶಗಳು ನಮ್ಮ ದೇಹಕ್ಕೆ ಹೆಚ್ಚಿಗೆ ಸೇರಿದಷ್ಟು ನಮ್ಮ ದೇಹನು ಸಮೃದ್ಧಿಯಾಗಿರ್ತದೆ. ಈ ಜಿಗುಟು ಪದಾರ್ಥಗಳು, ಅಂಟು ಪದಾರ್ಥಗಳು ಯಾವಾಗ ಸೇರಲ್ವೋ, ನಾವು ಅಂಟು ಪದಾರ್ಥಗಳಂತ ಕೂಡಲೇ ಏನು ಮಾಡ್ತೀವಿ ಅಂದ್ರೆ ಎಣ್ಣೆ ಪದಾರ್ಥಗಳು ಚೆನ್ನಾಗಿ ತಿಂದ್ಬಿಟ್ಟು ಅಂಟಲ್ವಾ ಅಂತ ತಿಂತಿರ್ತೀವಿ. ಆ ಎಣ್ಣೆ ಪದಾರ್ಥಗಳು ಅಂದ್ರೆ ಅದು ಬೇರೆ ಜಿಗುಟು, ಇದು ಒಗರು ಸಮೇತ ಸೇರಿರ್ತಕ್ಕಂಥ ಜಿಗುಟಿದು. ಅದನ್ನು ಆದಷ್ಟು ಎಣ್ಣೆ ಪದಾರ್ಥಗಳನ್ನ ಕಮ್ಮಿ ಮಾಡಿ, ತುಪ್ಪ ಹೆಚ್ಚಿಗೆ ಬಳಸಿ, ಸಮಸ್ಯೆ ಇಲ್ಲ. ಈ ಒಗರು ಪದಾರ್ಥ ಪ್ಲಸ್ ಈ ಜಿಗುಟು ಇರ್ತಕ್ಕಂಥ ಪದಾರ್ಥಗಳನ್ನು ನಾವು ಶೇಖರಣೆ ಮಾಡಿಕೊಂಡು ಹೊಟ್ಟೆಗೆ ತಗೊಂಡಾಗ ಯಾವುದೇ ಒಂದು dhaatu nasta ಆಗೋದಿಲ್ಲ. dhaatu nasta ಪರಿಪೂರ್ಣವಾಗಿ ತಾಕತ್ತಾಗಿರಬೇಕು ಅಂತಂದರೆ ಇಂಥ ಗಿಡಮೂಲಿಕೆಗಳನ್ನ ನೀವು ಬಳಸಬೇಕು. ಈ ಒಂದು ಬೋಡ ಥರ ಈ ಸೊಪ್ಪನ್ನ ಏನು ಮಾಡ್ತೀರಂದ್ರೆ ಇಲ್ಲಿ ಗಂಟ ಕಟ್ ಮಾಡ್ಕೊಳ್ಳಿ, ಇಲ್ಲ ಬೇರುಗಳ ಸಮೇತ ನಿಮ್ಗೆ ಹೆಚ್ಚಿಗೆ ಸಿಗುವಂಗಿದ್ರೆ ಬೇರುಗಳ ಸಮೇತ ತಗೊಳ್ಳಿ. ತಗೊಂಡು ನೀರಲ್ಲಿ ನೀಟಾಗಿ ತೊಳೆದ್ಬಿಡಿ. ತೊಳೆದಿರ್ತಕ್ಕಂಥ ಅದನ್ನು ಚಿಕ್ಕ ಚಿಕ್ಕ ಪೀಸ್ಗಳು ಕಟ್ ಮಾಡಿ. ಇದು ಬಂದು ಹೊಲ ಗದ್ದೆಗಳಲ್ಲಿ ಮಾತ್ರ ಸಿಗುತ್ತೆ. ಯಾವಾಗ ಹೆಚ್ಚಿಗೆ ನೀರಿನ ಕೆರೆ ನೀರುಗಳಾಗಲಿ ಇಂಥ ನೀರುಗಳು ಹರಿತಾ ಇರ್ತಾವಲ್ಲ ಅಂಥ ಜಾಗದಲ್ಲಿ ಮಾತ್ರ ಇದು ಹೆಚ್ಚಿಗೆ ಸಿಗೋದು. ಇದನ್ನೇನು ಮಾಡ್ತಾರೆ, ನೀಟಾಗಿ ಶುದ್ಧಿ ಮಾಡ್ಕೊಂಬಿಟ್ಟು ಸಣ್ಣ ಸಣ್ಣ ಪೀಸ್ಗಳು ಕಟ್ ಮಾಡಿ ಎತ್ತಿ ಒಣಗಿಸ್ಕೊಳ್ಳಿ ಪಕ್ಕಕ್ಕೆ ನೆರಳಲ್ಲಿ. ಒಣಗಿದ ನಂತರ ಮಿಕ್ಸಿಗೆ ಹಾಕಿ ಚೂರ್ಣ ಮಾಡ್ಕೊಳ್ಳಿ. ಚೂರ್ಣ ಮಾಡಿಕೊಂಡು ಇದ್ರ ಜೊತೆಗೆ ಬೇಕಾದರೆ ಅಶ್ವಗಂಧ, ಶತಾವರಿ, ಆಮೇಲೆ ಕಪಿಕಚ್ಚು, ಅದೇ ದೋಳಗುಂಡಿ ಅಂತ ಕರಿತೀವಲ್ಲ ಕಪಿಕಚ್ಚು, ಇಂಥವನ್ನೆಲ್ಲ ಸೇರಿಸಿ ನೀವು ಆ ಪೌಡ್ರುಗಳು ಇದೊಂದು ಅರ್ಧ ಕೆ ಜಿ ಇತ್ತು ಅಂದ್ಕೊಳ್ಳಿ, ಅವೆಲ್ಲ ಒಂದೊಂದು ನೂರು ನೂರು ಗ್ರಾಮ್ ಹಾಕ್ಕೊಳ್ಳಿ. ಹಾಕ್ಕೊಂಡು ಟೋಟಲ್ ಪೌಡ್ರ್ ಮಾಡಿ ಒಂದು ಡಬ್ಬದಲ್ಲಿ ಹಾಕಿ ಎತ್ತಿಟ್ಕೊಳ್ಳಿ. ಪ್ರತಿನಿತ್ಯ ಹಾಲು ಒಂದು ಕಾಲು ಲೀಟ್ರ್ ಹಾಲು ತಗೊಳ್ಳಿ.
ಪಾಕೆಟ್ ಹಾಲು ಆದಷ್ಟು ಬಂದ್ ಮಾಡಿ. ನಿಮ್ಮ ಸುತ್ತಮುತ್ತ ಇರ್ತಕ್ಕಂಥ ಜನಗಳು ಹಾಲು ಕರೀತಿರ್ತಾರೆ ಮನೆಗಳಲ್ಲಿ, ಹಳ್ಳಿಗಳಲ್ಲಿ ಆಗ್ಬೋದು, ಸಿಟಿಗಳಲ್ಲಿ ಆಗ್ಬೋದು, ಎಲ್ಲೇ ಆಗ್ಬೋದು. ಅಂಥವ್ರು ಏನು ಮಾಡ್ತೀರಂದರೆ ಹೋಗಿ ಅವ್ರ ಹತ್ರ ಹಾಲು ಡೈರೆಕ್ಟಾಗಿ ಕೊಂಡ್ಕೊಳ್ಳಿ. ಸೀಮೆ ಹಸು ಆದರೂ ಚಿಂತೆ ಇಲ್ಲ, ಇದಕ್ಕಿನ್ನ ಅಧ್ವಾನವಾಗಿರ್ತದೆ ಪಾಕೆಟ್ ಹಾಲು. ಯಾವುದೇ ಕಂಪ್ನಿದಾಗ್ಬೋದು, ಯಾವುದೇ ಡೈರಿ ಆಗ್ಬೋದು, ನಾನು ಹೇಳ್ತಿರೋದು ಒಂದು ಅಂತಲ್ಲ, ಯಾವುದನ್ನು ಬೆಟ್ಟು ತೋರಿಸ ಬೆಟ್ಟು ಮಾಡಿ ತೋರಿಸ್ತಿಲ್ಲ. ಡೈರಿ ಹಾಲುಗಳು ಯಾವುದೇ ಆಗಲಿ, ಈಗ ಕಬ್ಬನ್ನ ಚೆನ್ನಾಗಿ ಹಿಂಡ್ಬಿಟ್ಟು ರಸ ತಗೊಂಡು ಪಿಪ್ಪೆ ಬಿಸಾಕ್ತೀವಲ್ಲ, ಆ ರೀತಿ ನಾವು ಬಳಸ್ತಾ ಇರ್ತಕ್ಕಂಥ ಎಲ್ಲನೂ ಪಿಪ್ಪೆಗಳೇ. ಅದನ್ನು ಬಿಟ್ಟು ಸುತ್ತಮುತ್ತ ಇರ್ತಕ್ಕಂಥ ಅವ್ರ ಹಾಲ್ನವ್ರು ಕರೀತಾ ಇರ್ತಾರೆ, ಅಂಥವ್ರ ಮನೆಗಳ ಹತ್ರ ಹೋಗಿ ಡೈರೆಕ್ಟಾಗಿ ಹಾಲು ಇಸ್ಕೊಂಡು ಬೆಳಗ್ಗೆ ಒಂದು ಕಾಲು ಲೀಟ್ರ್ ಕಾಯಿಸ್ಕೊಳ್ಳಿ. ಅದಕ್ಕೊಂದು ಎರಡು ಬೆಳ್ಳುಳ್ಳಿ, ಎರಡು ಚಿಟಿಕೆ ಅರಿಶಿನ ಪುಡಿ ಹಾಕಿ ಚೆನ್ನಾಗಿ ಕಾಯಿಸಿ, ಕಾದಿರ್ತಕ್ಕಂಥ ಹಾಲು ಸ್ವಲ್ಪ ಉಗುರು ಬೆಚ್ಚಗಿದ್ದಾಗ ಆಗ್ಬೋದು, ಅಥವಾ ಬಿಸಿ ಇದ್ದಾಗಲೇ ಒಂದು ಅರ್ಧ ಚಮಚ ಅದಕ್ಕೆ ಮಿಕ್ಸ್ ಮಾಡಿ ಬಿಟ್ಬಿಡಿ. ಸ್ವಲ್ಪ ಉಗುರು ಬೆಚ್ಚಗಾದಾಗ ಆ ಒಂದು ಇದನ್ನು ಕುಡಿದು ಬಿಟ್ರೆ ಕಂಪಲ್ಸರಿ ನಿಮ್ಮಲ್ಲಿರ್ತಕ್ಕಂಥ ಧಾತು ಕ್ಷೀಣತೆ ಕಡಿಮೆ ಆಗ್ತದೆ. ಕೆಲವರು ಹಾಲಲ್ಲಿ ಕಲಿಸ್ಬಿಟ್ಟು ಕೂಡಲೇ ಕೆಳಗಡೆ ಹೋಗೋಂಥರ ಅಂಟು ಥರ ಕೂತಿರ್ತದೆ. ಇದನ್ನು ತಿಂದರೆ ಎಲ್ಲಾದರೂ ಒಳಗಡೆ ಹೋಗಿ ಜಾಮ್ ಆಗಿಬಿಡ್ತದೆ, ಕಾಂಕ್ರೀಟ್ ಆಗಿಬಿಡ್ತದೆ ಅಂತ ಭಯ ಬೀಳ್ತಾರೆ. ಅದೇನಾಗಲ್ಲ. ಗಿಡಮೂಲಿಕೆಗಳು ಜೀರ್ಣಕ್ರಿಯೆಗಳಿಗೆ ತುಂಬ ಅದ್ಭುತವಾಗಿ ಕೆಲಸ ಮಾಡ್ತದೆ. ಅಂಥವ್ರು ಏನು ಮಾಡ್ತಾರೆ, ಬಾಯಿಗೆ ಹಾಕೊಂಡು ಹಾಲು ಕುಡೀರಿ. ತಗೊಂಡಾಗ ನಿಮ್ಮಲ್ಲಿ ಧಾತು ಕ್ಷೀಣತೆ ನೂರಕ್ಕೆ ನೂರು ಪರ್ಸೆಂಟ್ ಸರಿ ಹೋಗ್ತಾ ಬರ್ತದೆ. ನಿಮ್ಮಲ್ಲಿ ಕೆಲವರೆಲ್ಲ I V F ಅದಕ್ಕೆ ಇದಕ್ಕೂ ಹೋಗ್ಬೇಕಂತಾರೆ, ಅದೆಲ್ಲ ಹೋಗೋ ಅವಶ್ಯಕತೆ ಇಲ್ಲ. ನಾನು ಹೇಳಿರ್ತಕ್ಕಂಥ ರೆಮಿಡಿನ ನೀವು ಕಂಪಲ್ಸರಿ ಮಾಡ್ಕೊಳ್ಳಿ. ಅಕಸ್ಮಾತ್ ಆಗಿಲ್ಲ, ನಮ್ಮ ಕೈಲಿ ಆಗಲ್ಲ ಸರ್ ಅಂತ ಯಾವುದಾದ್ರೂ ಇದ್ದಾಗ ಕೆಳಗಡೆ ಬರ್ತಾ ಇರ್ತಕ್ಕಂಥ ನಂಬರ್ ಕಾಲ್ ಮಾಡಿದ್ರೆ ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಔಷಧಿಗಳನ್ನ ನಾವು ಕಳಿಸ್ಕೊಡ್ತೀವಿ. ನೀವು ಬಳಸಿ ಆ ಸಮಸ್ಯೆಯಿಂದ ದೂರ ಆಗಬೇಕು ಅಂತ ತಿಳಿಸ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.